ಸಹೃದಯರೆಲ್ಲರಿಗೂ ನಮಸ್ಕಾರ. ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರೂ ಕೂಡ ಸ್ವಾಗತ. ಬಂಧುಗಳೇ, ಇಂದು ಗಣೇಶನ ಹಬ್ಬ. ತಮಗೆಲ್ಲರೂ ಕೂಡ ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ ಮೂಲಕವಾಗಿ ಶುಭಕಾಮನೆ, ಶುಭಾಶಯ. ಇಂದಿನಿಂದ ನಾವು ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ ಮೂಲಕವಾಗಿ ಸಾಹಿತ್ಯ ರಸಾಯನ ಅನ್ನುವಂಥ ಒಂದು ಹೊಸ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೇವೆ. ಹಲವು ರೀತಿಯ, ಅಂದರೆ ವಿವಿಧ ನಮೂನೆಗಳಲ್ಲಿ ಯಾವ್ಯಾವ ರೀತಿ ನಾವು ಸಾಹಿತ್ಯವನ್ನು ಬಳಸಬಹುದು ಅನ್ನುವಂತಹ ಒಂದು ಕಲ್ಪನೆಯೇ ಈ ಒಂದು ಕಾರ್ಯಕ್ರಮವಾಗಿದೆ. ಇಂದು ಪ್ರಾರಂಭದಲ್ಲಿ ಗಣೇಶನನ್ನು ಸ್ಮರಿಸುತ್ತಾ ಒಂದು ಸುಮಾರು 15-20 ವರ್ಷದ ಹಿಂದೆ ಬರೆದಂಥ ಒಂದು ಗಣೇಶನ ಮೇಲಿನ ಗೀತೆಯನ್ನು ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ.
ಗಣಪಯ್ಯ ಓಹೋ ಗಣಪಯ್ಯ, ಗಣಪಯ್ಯ ಓಹೋ ಗಣಪಯ್ಯ, ಗಣಪಯ್ಯ ಗಣಪಯ್ಯ ನಾಟ್ಯವಾಡು, ಗಣಪಯ್ಯ ಗಣಪಯ್ಯ ನಾಟ್ಯವಾಡು, ಅಂಬಾಸುತ ಗಣಪಯ್ಯ ನಾಟ್ಯವಾಡು, ಲಂಬೋದರನೇ ನಾಟ್ಯವಾಡು, ಹೇ ಲಂಬೋದರನೇ ನಾಟ್ಯವಾಡು. ಚಿದಾನಂದ ರೂಪನೇ ಚೈತನ್ಯದಾಯಕನೇ, ಚಿದಾನಂದ ರೂಪನೇ ಚೈತನ್ಯದಾಯಕನೇ, ಗಣಗಾಳಾಧಿಪತಿಯೇ ಓಂಕಾರ ವಾಚನೆ, ಓಂಕಾರ ಸುಸುತ್ತ ನಿಬಾರು, ಓಂಕಾರ ಸುಸುತ್ತ ನಿಬಾರು. ಧಿಮಿಕೀಟ ಧಿಮಿಕೀಟ ರಾಗ ತಾಳ ಮೇಳಕ್ಕೆ, ಘಲ್ ಗಲ್ ಘಲ್ ಗಲ್ ಗೆಜ್ಜೆ ನಾದಕ್ಕೆ, ಒಪ್ಪುವ ಹೆಜ್ಜೆ ಇಡ್ತಾನಿ ಬಾರು, ಒಪ್ಪುವ ಹೆಜ್ಜೆ ಇಡುತ್ತಾನಿ ಬಾರು. ಢಮ್ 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 ಢಮರುಗ ಧ್ವನಿಗೆ, ಭಂ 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 ಶಂಖದ ನಾದಕ್ಕೆ, ಢಮ್ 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 ಢಮರುಗ ಧ್ವನಿಗೆ, ಭಂ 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 ಶಂಖದ ನಾದಕ್ಕೆ, ಭವ್ಯ ತಾಂಡವ ನೃತ್ಯ ನೀಯಾಡು, ಭವ್ಯ ತಾಂಡವ ನೃತ್ಯ ನೀನಾಡು. ದುಷ್ಟಾರ ದರ್ಪಾವ ಭಂಜಿಸುವ ದೇವನೇ, ದುಷ್ಟಾರ ದರ್ಪಾವ ಭಂಜಿಸುವ ದೇವನೇ, ಅರಿಷಡ್ ವರ್ಗಗಳ ವಿಲಾಸಿ ಗಣಪನ್, ರುದ್ರ ತಾಂಡವ ನೃತ್ಯ ನೀನಾಡು, ರುದ್ರ ತಾಂಡವ ನೃತ್ಯ ನೀನಾಡು, ರುದ್ರ ತಾಂಡವ ನೃತ್ಯ ನೀನಾಡು.
ಗಣಪಯ್ಯ ಓ ಗಣಪಯ್ಯ, ಗಣಪಯ್ಯ ಓ ಗಣಪಯ್ಯ, ಗಣಪಯ್ಯ ಗಣಪಯ್ಯ ನಾಟ್ಯವಾಡು, ಗಣಪಯ್ಯ ಗಣಪಯ್ಯ ನಾಟ್ಯವಾಡು, ಅಂಬಾಸುತ ಗಣಪಯ್ಯ ನಾಟ್ಯವಾಡು, ಲಂಬೋದರನೇ ನಾಟ್ಯವಾಡು, ಲಂಬೋದರನೇ ನಾಟ್ಯವಾಡು.